ಹೇಗಿರ್ತದೆ? ಉದ್ದೇಶ ಹೇಗೆ?
ಪವಿತ್ರವಾದ ಕೂರ ತಂಗಳವರ ದರ್ಗಾ ಶರೀಫಿನ ಇವತ್ತು ಉರುಸ್ ಕಾರ್ಯಕ್ರಮವು, ಇವತ್ತು ಪ್ರಥಮ ಉರುಸ್ ಕಾರ್ಯಕ್ರಮ ಇವತ್ತು ನಾಡಿದ್ದು 26 ತಾರೀಕಿನಿಂದ ನಡೀಲಿಕ್ಕಿದೆ. ನಮ್ಮ ಜಿಲ್ಲೆ, ರಾಜ್ಯ, ರಾಷ್ಟ್ರಾದ್ಯಂತ ಇವತ್ತು ಭಕ್ತ ಅಭಿಮಾನಿಗಳು ಮತ್ತು ಇವತ್ತು ಹಿತೈಷಿಗಳು ಇವತ್ತು ಇಲ್ಲಿ ಬರಲಿಕ್ಕಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇದು ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ ಜೊತೆಯಲ್ಲಿ ಇದು ಇಡೀ ಊರನ್ನು, ಸರ್ವಧರ್ಮವನ್ನು ಸೇರಿಸುವಂಥ ಒಂದು ಸೌಹಾರ್ದತೆಯ ಕಾರ್ಯಕ್ರಮ ಕೂಡ ಇವತ್ತು ಆಗ್ತದೆ. ಅಷ್ಟು ಮಾತ್ರ ಅಲ್ಲ, ಈ ಒಂದು ಕೂರ ಪ್ರದೇಶಕ್ಕೆ ನಮ್ಮ ರಾಜ್ಯದ, ರಾಷ್ಟ್ರದ, ಇನ್ನಿತರ ದೇಶದ ಜನಸಾಮಾನ್ಯ ಇಲ್ಲಿಗೆ ಬಂದು ಬಹುಶಃ ಈ ಪ್ರದೇಶ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಅರ್ಥಕೊಂಡು ಈ ಕೂರ ಪ್ರದೇಶ ಕೂಡ ದೊಡ್ಡ ಮಟ್ಟದ ಒಂದು ಗೌರವ ಸಿಕ್ಕುವಂಥ ಕೆಲಸ ಕೂಡ ಇವತ್ತು ಆಗ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ದರ್ಗಾ ಸಮಿತಿ ಮತ್ತು ಊರು ಸಮಿತಿಯವರು ತಂಗಲವರ ನೇತೃತ್ವದಲ್ಲಿ ಇವತ್ತು ಬೇರೆ ಬೇರೆ ವ್ಯವಸ್ಥೆ ಮಾಡಿದಾಗ ಅದಕ್ಕೆ ಪೂರಕವಾಗಿ ಸರ್ಕಾರ ನಮ್ಗೆ ಏನೆಲ್ಲ ಸಹಕಾರ ಕೊಡಬಹುದು, ಇದನ್ನು ಇನ್ನಷ್ಟು ಅತ್ಯುತ್ತಮವಾಗಿ ಮಾಡಲಿಕ್ಕೆ ಮತ್ತು ಒಂದು ಬಂದ ಜನಸಾಮಾನ್ಯತೆ ನೆಮ್ಮದಿ ಮತ್ತು ಸಂತೋಷದಿಂದ ಇವತ್ತು ಅವರ ಆ ಒಂದು ಪ್ರಾರ್ಥನೆ ಸಲ್ಲಿಸಿ ಹೋಗುವಂಥ ವಾತಾವರಣ ಹೇಗೆ ನಾವು ನಿರ್ಮಾಣ ಮಾಡುವಂತ ಹೇಳಿ ಪರಸ್ಪರ ನಾವು ಇವತ್ತು ಸಮಿತಿಯ ಸದಸ್ಯರು, ಊರವರು ಮತ್ತು ಅಧಿಕಾರಿ ಕೂತ್ಕೊಂಡು ಒಬ್ಬರಿಗೊಬ್ಬರು ಸಹಕಾರ ಕೊಡುವ ಮೂಲಕ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ಹೇಗೆ ಮಾಡ್ಬೋದು ಅಂತೇಳಿ ನಾವು ಇವತ್ತು ಪೂರ್ವಭಾವಿ ಸಭೆಯನ್ನು ನಾವು ಇವತ್ತು ಕರೆದಿದ್ದೇವೆ. ಬಹುಶಃ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅದು ಯಾವುದೇ ಒಂದು ದರ್ಗಾ ಕಾರ್ಯಕ್ರಮ ಇರಲಿ, ಯಾವುದೇ ಒಂದು ದೇವಸ್ಥಾನದ ಕಾರ್ಯಕ್ರಮ ಇರಲಿ, ದೇವಸ್ಥಾನದ ಕಾರ್ಯಕ್ರಮ ಇರಲಿ, ಚರ್ಚಿನ ಕಾರ್ಯಕ್ರಮ ದೊಡ್ಡ ಮಟ್ಟದಿರಲಿ, ಎಲ್ಲಿ ಸಾವಿರಾರಕ್ಕಿಂತ ಜನಸಾಮಾನ್ಯ ಇವತ್ತು ಬರ್ತಾರೆ, ಲಕ್ಷಾಂತರ ಜನ ಸೇರ್ತಾರೆ. ಅದಕ್ಕೆ ಪೂರ್ವಭಾವಿಯಾಗಿ ನಡೆದು ಯಾವುದೊಂದು ಗೊಂದಲ ಇಲ್ಲದ ರೀತಿಯಲ್ಲಿ ಉತ್ತಮವಾಗಿ ಆ ಒಂದು ಕಾರ್ಯಕ್ರಮ ಆಗಲಿಕ್ಕೆ ಈ ರೀತಿ ಎಲ್ಲ ಕಡೆ ನಾನು ಇವತ್ತು ಮಾಡ್ತಾ ಇರ್ತೇನೆ. ಅದನ್ನು ನಾವಿಲ್ಲಿ ಯಾಕೆ ಇಲ್ಲಿ 60-70 ಸಾವಿರ ಜನಸಂಖ್ಯೆ ನಾಲ್ದು ಬರುವಂಥ ಒಂದು ವ್ಯವಸ್ಥೆ ಆಗುವಾಗ ಅದು ಮೀರ್ಲಿಕ್ಕೆ ಕೂಡ ಸಾಕು. ಅದಕ್ಕೆ ನಾನು ಮತ್ತೆ ಅದು ನಾವು ಹಾಗೆ ಮಾಡಬೇಕಿತ್ತು, ಹೀಗೆ ಮಾಡಬೇಕಿತ್ತು ಅಂತ ಹೇಳಿ ಮತ್ತೆ ಮುಂದಿನ ವರ್ಷಕ್ಕೆ ನಾವು ಕಾಯುವ ಬದಲು ಈಗಲೇ ಅದನ್ನೊಂದು ಮಾದರಿಯಾಗಿ ಇಡೀ ಊರಿಗೆ ಗೌರವ ಬರುವಂಥ ಕೆಲಸ ಇವತ್ತು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಜೊತೆಯಲ್ಲಿ ಇವತ್ತು ನಮ್ಮ ಮಕ್ಕಾಮಿನ ನೇತೃತ್ವ ವಹಿಸಿದಂಥ ನಮ್ಮ ಗೌರವಂತ ಮಶೂದ್ ತಂಗಲವರು, ನಮ್ಮೆಲ್ಲ ಉಲೇಮ ಅದು ಪಲಂಗುಡು ಎಲ್ಲ ಉಲೇಮ ಈ ಊರವರು ಮತ್ತು ಗ್ರಾಮ ಪಂಚಾಯತಿಯವರು, ನಮ್ಮ ಎಲ್ಲ ಜಾತಿ, ಎಲ್ಲ ವರ್ಗದ ನಮ್ಮೆಲ್ಲ ಮುಖಂಡರು ಇವತ್ತು ಸೇರಿ ಒಂದು ಭವ್ಯವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಅಭಿವೃದ್ಧಿಯ ಒಂದು ವಿಶ್ವಾಸ ಬರ್ತಾವ ಸಮಾಜ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡಲಿಕ್ಕೆ ಯಾವುದೆಲ್ಲ ಕಾರ್ಯಕ್ರಮ ಆಗಬೇಕು ಅಂತ ಕಾರ್ಯಕ್ರಮ ಒಂದು ಧಾರ್ಮಿಕತೆಯ, ಪಾವಿತ್ರ್ಯತೆಯ, ಸೌಹಾರ್ದತೆಯ ಕಾರ್ಯಕ್ರಮ ಇಲ್ಲಿ ನಡೀತದೆ ಎಂಬ ವಿಶ್ವಾಸ ನನಗಿದೆ. ಸರ್ವರು ಕೂಡ ಸಹಕಾರ ಕೊಡಬೇಕು ಮತ್ತು ಎಲ್ಲರಿಗೂ ಒಂದು ಮಾದರಿ ಆಗಬೇಕಂತ ಹೇಳಿ ನನ್ನ ಶುಭಾಶಯ ಸಲ್ಲಿಸಿ ನಿಮ್ಮೆಲ್ಲ ಪ್ರಾರ್ಥನೆಯನ್ನು ಯಾಚಿಸ್ತೇನೆ.
ಬರುವ ಪ್ರಮುಖ ಗಣ್ಯರು ಯಾರು?
ಅದೆಲ್ಲ ಕೂಡ ನಮ್ಮ ಸಮಿತಿ ಸದಸ್ಯರು ನಿಮಗೆಲ್ಲ ತಿಳಿಸ್ತಾರೆ.
ಈಗ ಮಳೆಗಾಲದಲ್ಲಿ ತುಂಬ ಕಡೆ ಇದಾಗಿದೆ. ಈಗ ಬಂಡಾಡಿ ಅಲ್ಲಿಗೆಲ್ಲ ಅಧಿಕಾರಿಗಳು ಇನ್ನು ಕೂಡ ಬೆಳ್ಳಿಪಾಡಿಯಲ್ಲಿ ಎಲ್ಲ ಭಾರಿ ಅವಘಡ ಆಗಿದೆ.
ನೋಡಿ, ಮಳೆಯ ಪ್ರಕೃತಿ ವಿಕೋಪ.
ಇಲ್ಲಿ ಹತ್ತಿರದ ಬೈತಡ್ಕ ಮಸೀದಿ ಹತ್ರ ರಸ್ತೆ ಕುಸಿಯುವಂತ ಕೆಲಸ.
ಪ್ರಕೃತಿ ವಿಕೋಪ ಅದು ದೇವರ ಕೈಯಲ್ಲಿ ಇರುವಂಥದ್ದು. ಅದರಲ್ಲಿ ನಾವೆಲ್ಲಿಯೂ ಕೂಡ ಪ್ರಕೃತಿ ವಿಕೋಪ ಆಗಬಾರ್ದಂತೇಳಿ ನಮ್ಮೆಲ್ಲರ ಕೂಡ ಇವತ್ತು ಇಚ್ಛೆ. ಆದ ಕಾರಣ ಮತ್ತು ಜನಸಾಮಾನ್ಯ ಕೆಲವೊಂದು ತಪ್ಪಿಂದ ಕೃತಕವಾದ ಒಂದು ಸಹ ಪರಿಸ್ಥಿತಿ ಕೂಡ ಇವತ್ತು ಕೆಲವೊಂದು ಕೂಡ ಆಗ್ತದೆ. ಅದು ಜನಸಾಮಾನ್ಯ ಅದನ್ನು ಅರ್ಥ ಮಾಡಿಕೊಳ್ಬೇಕು. ಅದು ಎಲ್ಲೆಲ್ಲ ಪ್ರಕೃತಿ ವಿಕೋಪ ಆಗಿದೆ, ಅಲ್ಲಿಗೆ ಅಧಿಕಾರಿಗಳು ತಕ್ಷಣ ಹೋಗಬೇಕು, ಅದನ್ನು ನೋಡಿಕೊಳ್ಬೇಕು, ಅವರ ಜವಾಬ್ದಾರಿ ಇದೆ. ನೀವು ಹೇಳ್ದೆ ಏನಾದ್ರು ಹೆಚ್ಚು ಇದ್ದಿದ್ದೆ, ನಾನು ಸಂಬಂಧಪಟ್ಟಂಥ ಸ್ಥಳೀಯ ಮಟ್ಟ ಶಾಸಕರಿಗೆ ಮತ್ತು ಅಧಿಕಾರಿ ನಾನು ಮಾತಾಡ್ತೇನೆ.
ಮರಳು ಸಮಸ್ಯೆ ಬಗ್ಗೆ ಭಾರಿ ಎಲ್ಲ ಕಡೆ.
ಅದು ನಾನೀಗ ಸ್ಪೀಕರ್ ಆಗಿದ್ದೇನೆ, ಅದು ಸರ್ಕಾರದವರು ಅದಕ್ಕೆ ಉತ್ತರ ಕೊಡಬೇಕು. ಸರ್ಕಾರದ ಕೇಳಿ ಸರ್ಕಾರದಕ್ಕೆ ಉತ್ತರ ಕೊಡ್ತಾರೆ.
ಮುನೀರ್ ಕಾಟಿಪಳ್ಳ ಒಂದು ಆರೋಪ ಮಾಡಿದ್ದಾರೆ. ಮೊದಲು ಕಮಿಷನರ್ SP ಅನ್ನು ಸೇವ್ ಮಾಡಿದ್ದಾರೆ, ಈಗ ಅವರನ್ನು ದೂರ್ತಾ ಇದ್ದೀರಾ.
ನಾನು ಯಾವುದೇ ರಾಜಕೀಯವಾದ ಹೇಳಿಕೆ ನಾನು ಟೀಕೆ ಮಾಡಲಿಕ್ಕೆ ನಾನು ಹೋಗುವುದಿಲ್ಲ. ಇದರಲ್ಲಿ ಯಾವಾಗ ಉತ್ತಮವಾದ ಕೆಲಸ ಮಾಡಿದ್ದಾರೆ ಹಾಗೂ ನಾನು ಎಲ್ಲರನ್ನು ಉತ್ತಮ ಅಂತ ಕೂಡ ಹೇಳ್ತೇನೆ. ಯಾವಾಗ ಅವರು ತಪ್ಪಿಸ್ತರಾಗ್ತಾರೆ ಅವರನ್ನು ತಪ್ಪಿಸ್ತರಂತ ನಾನು ಕೂಡ ಹೇಳ್ತೇನೆ. ಆಗ ಯಾವಾಗ ನಮ್ಮಲ್ಲಿ ಕೋಟೆಕಾರಲ್ಲಿ ಬಹುಶಃ ಬ್ಯಾಂಕ್ ದರೋಡೆ ಆಯಿತು, ಒಂದೇ ವಾರದಲ್ಲಿ ಆರೋಪಿಗಳನ್ನು ಎಲ್ಲ ದುಡ್ಡನ್ನು ವಸೂಲು ಮಾಡಿ ಕೊಟ್ಟರು ಪೊಲೀಸ್ ಇಲಾಖೆಯವರು, ಅವ್ರನ್ನ ಮೆಚ್ಚಲೇಬೇಕು. ಯಾವಾಗ ನಮ್ಮ ಇಡೀ ಭಾರತ ದೇಶದಲ್ಲೇ ಬೆಚ್ಚಿ ಬೀಳುವಂಥ ಬೆಂಗಳೂರಿನಲ್ಲಿ ಸಣ್ಣ ಒಂದು ಕೇಸಿಂದ ಹಿಡಿದು ಅದನ್ನು ಫಾಲೋ ಅಪ್ ಮಾಡಿ ಮಾಡಿ ಮಂಗಳೂರಿನ ಪೊಲೀಸರು ಬೆಂಗಳೂರಿನಲ್ಲಿ ಹೋಗಿ ಎಷ್ಟೋ ಕೋಟ್ಯಾಂತರ ರೂಪಾಯಿ ಡ್ರಗ್ಸ್ ಅನ್ನು ಹಿಡಿದು ಮೂಲ ಎಲ್ಲಿಂದ ಬರ್ತಾನೆ ಪತ್ತೆ ಹಚ್ಚಿದ್ರಲ್ಲ, ಅದು ನಮಗೆ ಆಗ ನಾವು ಮೆಚ್ಚಿದ್ದೇವೆ. ನಾವು ಮೆಚ್ಚುವಾಗ ನಾವು ಅದನ್ನು ಮೆಚ್ಚಬೇಕು. ಯಾವಾಗ ಅವ್ರು ಸಮ ಕೆಲಸ ಮಾಡಲಿಲ್ಲ, ಅವ್ರು ಸಮ ಕೆಲಸ ಮಾಡಲಿಲ್ಲ ಅಂತ ಹೇಳಬೇಕಾಗ್ತದೆ. ಅದಕ್ಕೆ ನಮ್ಗೆ ನಾವು ಯಾರು ಕೂಡ ಒಂದೇ ದೃಷ್ಟಿಕೋನ ಅವರನ್ನು ದ್ವೇಷಿಸಲೇಬೇಕು, ಅವರ ಆರೋಪ ಅದು ಒಂದೇ ಮನಸ್ಥಿತಿ ಯಾರಿಗೂ ಕೂಡ ಇರಬಾರ್ದು. ನಮ್ಮ ಮನಸ್ಸು ಸ್ವಚ್ಛತೆ, ಮನಸ್ಸು ಮತ್ತು ಹೃದಯ ಸ್ವಚ್ಛತೆಯಿಂದ ಪ್ರತಿಯೊಬ್ಬ ಇರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.